Music ಮಾಂತ್ರಿಕ Arjun Janya ಅವರು ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿ
ಮೊದಲನೇ ಸಿನಿಮಾದಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಏನೋ ಒಂದು ಅಂದರೆ ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥದ್ದು. ಮೊದಲ ನಿರ್ದೇಶನ ಯಾವ ರೀತಿ ಹೋಗ್ತಾ ಇದೆ ಅಂತ?
ಭಾಳ ಚೆನ್ನಾಗಿ ಹೋಗ್ತಾಯಿದೆ. ಕೊನೆ ಘಟ್ಟಕ್ಕೆ ಬರ್ತಾ ಇದ್ದೀವಿ. ಸೊ ಇನ್ನು ಸ್ವಲ್ಪ ಎರಡು ಎರಡು ತಿಂಗಳಲ್ಲಿ ಜನರ ಮುಂದೆ ತಂದ್ಬಿಡ್ತೀವಿ.
ಮೊದಲನೇ ಸಿನಿಮಾದನ್ನೇ ಬಿಗ್ ಸ್ಟಾರ್ಸು, ಯಾಕಂದರೆ ಸೂಪರ್ ಸ್ಟಾರ್ಸ್ upendra ಸರ್ ಆಗಿರ್ಬೋದು, ಶಿವರಾಜ್ ಸರ್ ಆಗಿರ್ಬೋದು, raj b shetty ಆಗಿರ್ಬೋದು, ಇವರನ್ನೇ ಒಂದು ಸಿನಿಮಾಗೆ ಬರ್ಮಾಡ್ಕೊಳ್ಳೋಕೆ ಕಾರಣ ಏನು? ಯಾಕಂತಂದರೆ ಯಾವುದೇ ಒಬ್ಬ ಒಂದು ಡೈರೆಕ್ಷನ್ನ ಅನುಭವ ಇಲ್ಲದಿರ್ತಕ್ಕಂಥ ವ್ಯಕ್ತಿನ ಒಪ್ಕೊಳ್ಳೋದು ತುಂಬ ಕಷ್ಟ. ಬಿಗ್ ಸ್ಟಾರ್ಸ್ಗಳು ಅವರನ್ನು ಕರೆತರೋದು ಎಷ್ಟು ಮಟ್ಟಿಗೆ ಕಷ್ಟ ಆಯಿತು, ಮತ್ತು ಇವರನ್ನೇ ಈ ಸಿನಿಮಾಗೆ ತರಬೇಕು ಅನ್ನೋದು ನಿಮ್ಮ ಏನು ಅವರಿಗೆ ಕತೆ ಮಾಡಿದ್ರಾ ಏನಂತ ಸರ್?
ಖಂಡಿತಲ್ಲೂ ಆ ಸ್ಟಾರ್ ಕ್ಯಾಸ್ಟ್ ಕರೆಕ್ಟಾಗಿ ಕತೆಗೆ ಮಾಡಿದ್ವಿ. ನೀವು ಹೇಳ್ದಂಗೆ ಅಷ್ಟು ದೊಡ್ಡ ಸ್ಟಾರ್ಗಳು ಈ ಸಿನಿಮಾ ಒಪ್ಕೊಬೇಕಂದ್ರೆ ನಾವು ಒಂದು ನಂಬಿಕೆ ಹುಟ್ಟಿಸ್ಬೇಕು ಅವರಲ್ಲಿ. ಕತೆ ಮಾತ್ರ ಹೇಳಿದ್ರೆ ಸಾಲಲ್ಲ, ಯಾಕಂದರೆ ನನ್ನ ಮೊದಲನೇ ನಿರ್ದೇಶನ ಸ್ಟೇಜ್ ಮೇಲೆ ಹೇಗೆ, I mean ಸೆಟ್ಟಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಎಲ್ಲ ಡೌಟ್ ಇರುತ್ತೆ. ಅದಕ್ಕೆ ನಾನು ಏನು ಮಾಡಿದೆ, ಎಲ್ಲ ಫುಲ್ ಸಿನಿಮಾ ಪ್ರಿವೈಸ್ ಮಾಡಿ ಈ ಸಿನಿಮಾನೇ ತೋರಿಸ್ಬಿಟ್ಟೆ. ಈ ಥರ ಇರುತ್ತೆ ಸಿನಿಮಾ, ಇದೇ ನಿಮ್ಮ ಕ್ಯಾರೆಕ್ಟ್ರು, ಎರಡೂವರೆ ಅವರ್ ಸಿನಿಮಾ ಅಂದರೆ ಎರಡೂವರೆ ಅವರ್ ನೋಡ್ಬಿಡಿ ಅಂತ ಡಿ ಟಿ ಎಸ್ಸಲ್ಲೇ ತೋರಿಸ್ಬಿಟ್ಟೆ ನಾನು. ಸೊ ನೋಡಿದ್ಮೇಲೆ ಎಲ್ಲರಿಗೂ ಓ ಈ ಥರನೂ ಒಂದು ಸಿನಿಮಾ ಮಾಡ್ಬೋದಾ, ಓ ಇಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಪಾಪ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರೂ ಸಪೋರ್ಟ್.
ನಿಮ್ಮ ಈ ಒಂದು ಸಿನಿಮಾದ ಔಟ್ಪುಟ್ಗಳನ್ನು ನೋಡ್ತಾ ಹೋದರೆ ತುಂಬ ಏನೋ ಪ್ರಾಮಿಸಿಂಗ್ ಆಗಿದೆ, ತುಂಬ ನಂಬಿಕೆನ ಹುಟ್ಟಿಸುತ್ತೆ, ಏನೋ ದೊಡ್ಡ ಮಟ್ಟಕ್ಕೆ ಈ ಒಂದು ಸಿನಿಮಾ ರೀಚ್ ಆಗುತ್ತೆ ಅಂತ ಅನಿಸುತ್ತೆ. ನಿಮ್ಮ ಒಂದು ಡೈರೆಕ್ಷನ್ಗೆ ಸ್ಫೂರ್ತಿ ಯಾರು ಸರ್?
ಹ್ಞೂ ಸರ್, ಡೈರೆಕ್ಷನ್ಗೆ ಸ್ಫೂರ್ತಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಡೈರೆಕ್ಟ್ ಮಾಡು ಅಂತ ಹೇಳಿದ್ದು ಡಾಕ್ಟರ್ shivaraj kumar ಅವರು. ಸೊ ಅವರು ನನ್ನನ್ನು ನೀನೇ ಡೈರೆಕ್ಟರ್ ಮಾಡಬೇಕು, ನೀನೇ ಡೈರೆಕ್ಷನ್ ಮಾಡಬೇಕು ಅಂತ ಹೇಳಿದ ಒಂದು ಮಾತು ನನ್ನನ್ನು ಇಲ್ಲಿವರೆಗೂ ಕರ್ಕೊಂಬಂದು ಕೂತಿದೆ ಸರ್.
ಆಗಲೇ shivaraj kumar ಸರ್ ಸ್ಟೇಜ್ ಮೇಲೆ ಹೇಳ್ತಾ ಇದ್ರು, ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಭಾರತಕ್ಕೆ ದೊಡ್ಡ ಮಟ್ಟದ ಒಬ್ಬ ದೊಡ್ಡ ಪ್ರತಿಭೆ ಹಾಗೂ ದೊಡ್ಡ ಡೈರೆಕ್ಟರ್ ಆಗ್ತಾರೆ arjun janya ಅವರು ಅಂತ. ಇದು ಎಷ್ಟು ಎಷ್ಟು ಮಟ್ಟಿಗೆ ನಿಜ ಆಗ್ಬೋದು ಸರ್?
ಸರ್, ನನಗೆ ಅಣ್ಣ ಪ್ರತಿ ಸತಿ ಹಂಗೆ ಹೇಳಿದಾಗ್ಲೂ ನನ್ನ ಜವಾಬ್ದಾರಿ ಹೆಚ್ಚಾಗುತ್ತೆ. ಯಾಕಂದರೆ ಅಣ್ಣನ ರೆಸ್ಪೆಕ್ಟ್ ಯಾವತ್ತೂ ಕಮ್ಮಿ ಮಾಡಬಾರ್ದು. ಅದಕ್ಕೆ ನಾನು ಇನ್ನೂ ಶ್ರಮಪಟ್ಟು ಕೆಲಸ ಮಾಡ್ತೀನಿ. ಅಣ್ಣನ ಬಾಯಿಂದ ಬಂದಿದೆ ಅಂದರೆ ನನ್ನ ಜವಾಬ್ದಾರಿ ಇನ್ನೂ ಅವ್ರಿಗೆ ನಾಳೆ ಯಾರು ಕ್ವಶನ್ ಮಾಡಬಾರ್ದು, ಏನು ಹಿಂಗೆ ಅಂದ್ರಲ್ಲ ಅಣ್ಣ ಅಂತ. ಅದಕ್ಕೋಸ್ಕರನಾದರೂ ನಾನು ಯಾವುದೇ ಕಾರಣಕ್ಕೂ ಸಿನಿಮಾದು ಒಂದು ವಿಷಯನ ಕಂಪ್ಲೇಂಟ್ ಬರ್ದಂಗೆ ಇರಬೇಕು ಅಂತ ಭಾಳ ಶ್ರಮ ಪಡ್ತಾ ಇದ್ದೀನಿ ಸರ್. ನೋಡೋಣ, ಅಣ್ಣನ ಬಾಯಾರಿಕೆ ಅಂದರೆ ಆಗಲಿ, ಹಂಗಾದರೆ ಖಂಡಿತ ಎಲ್ಲ ಕ್ರೆಡಿಟ್ಸ್ ಅಣ್ಣನಿಗೆ, ಶಿವಣ್ಣನಿಗೆ.
ಮೊದಲನೇ ಸಿನಿಮಾನೇ ಇಂಥ ದೊಡ್ಡ ಸೂಪರ್ ಸ್ಟಾರ್ಸ್ಗಳ ಜೊತೆ ಏನೋ ಡೈರೆಕ್ಷನ್ ಮಾಡಿ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಯಾರಿಗೆ ಆಕ್ಷನ್ ಕಟ್ ಕೇಳ್ಬೋ ಹೇಳ್ತಿದ್ದೀರಾ? ಏನು ಪ್ಲಾನ್ ಇದೆನಾ ಅಥವಾ ಅದಕ್ಕೂ ತಯಾರಿ ನಡೀತಾ ಇದೆನಾ, ಯಾವ ರೀತಿ ಅದ?
ನೆಕ್ಸ್ಟ್ದು ಈಗ ಸದ್ಯಕ್ಕೆ ಮಾಮೂಲಿ ಎಲ್ಲರೂ ಒಂದಷ್ಟು ಕತೆ ಮಾಡ್ಕೊಂಡಿರ್ತಾರೆ, ನಾನು ಮಾಡಿದ್ದೀನಿ, ಬಟ್ ಎಲ್ಲವೂ ಈ ಸಿನಿಮಾ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಇನ್ನೊಂದೇನೆಂದರೆ, ಆಲ್ರೆಡಿ ನೀವು ಸಾಕಷ್ಟು ಅಂದರೆ ಸುಮಾರು ಇನ್ನೂರು ಚಿತ್ರಕ್ಕೂ ಹೆಚ್ಚು ಚಿತ್ರಗಳಿಗೆ ಏನು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀರಾ. ಆದರೆ ಈಗ ಸಿನಿಮಾ ಡೈರೆಕ್ಷನಿಗೆ ಇಳಿದ ಕಾರಣ ಏನು? ಏನೋ ನಾ ಮ್ಯೂಸಿಕ್ ಎಲ್ಲೋ ಹಿಂದೆ ಹಿಂದೆ ಉಳಿತಾ ಇದೆನಾ? ಅದು ಏನು ಏನು ಕಾರಣ ಸರ್ ನಿಮಗೆ ಒಂದು ಡೈರೆಕ್ಷನ್ ಚೂಸ್ ಮಾಡ್ಕೊಳ್ಳೋದಕ್ಕೆ ಅಂತ?
ಇಲ್ಲ, ನಾನು ಈ ಕರೋನಾ ಟೈಮಲ್ಲಿ ಸ್ಟೋರಿ ಬಂದಿದ್ದು ನನಗೆ. ನಾನು ಡೈರೆಕ್ಷನ್ ಅಂತ ಮಾಡೋಕ್ಕೆ ಹೋಗಿಲ್ಲ, ಕತೆ ಕೊಡೋಕ್ಕೆ ಹೋಗಿದ್ದೆ ನಾನು ಶಿವಣ್ಣನಿಗೆ. ಸೊ ಕತೆ ಕೊಡೋಕ್ಕೆ ಹೋದಾಗ ಶಿವಣ್ಣ ನೀನೇ ಡೈರೆಕ್ಟ್ ಮಾಡು ಅಂತ ಹೇಳಿದ್ರು. ಸೊ ಆವಾಗ ನಾನು ತಗೊಂಡಿದ್ದು, ನಾನು ಡೈರೆಕ್ಷನ್ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿಲ್ಲ, ಅದು ತಾನಾಗೆ ಆಗಿದೆ ಸರ್.
ಈ ಸಿನಿಮಾ ಎಷ್ಟು ಮಟ್ಟಿಗೆ ನಿಮಗೆ ಸ್ಪೆಷಲ್ ಅಂತ ಅನಿಸುತ್ತೆ?
ಇದು ಭಾಳ ಸ್ಪೆಷಲ್ ಸರ್. ಯಾಕಂದ್ರೆ ನನ್ನ ಲೈಫಲ್ಲಿ ನಾನು ಅಂದ್ಕೊಳ್ದೆ ಮಾಡ್ತಾ ಇರೋ ಮೊದಲನೇ ಇದು. ಏನೇ ಮಾಡಿದ್ರು ನಾನು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡು ಲೈಫಲ್ಲಿ ಮ್ಯೂಸಿಕ್ ಅಂದರೆ ಮ್ಯೂಸಿಕ್ ಡೈರೆಕ್ಟರ್ ಆಗಲೇಬೇಕು ಅಂತ ಅಂದ್ಕೊಂಡು ಮಾಡಿದ್ದೀನಿ. ಈ ಒಂದು ಕಾನ್ಸರ್ಟ್ ಮಾಡಿದ್ರು ಹಿಂಗೆ ಕಾನ್ಸರ್ಟ್ ಬರಬೇಕು, ಎಲ್ಲನೂ ಪ್ಲ್ಯಾನ್ ಮಾಡಿ ಮಾಡಿರೋದು. ಡೈರೆಕ್ಷನ್ ನಾನು ಯಾವತ್ತೂ ಕನ್ಸು ಮನಸ್ಸಲ್ಲೂ ನಾನು ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿಲ್ಲ, ತಾನಾಗೆ ಆಗಿದೆ. ಬಟ್ ತುಂಬ ಹೇಳ್ಕೊಟ್ಟಿದೆ. ಈ ನಾಲ್ಕು ವರ್ಷ ಒಂದು ಸಿನಿಮಾ ನನಗೆ ಹೇಳ್ಕೊಟ್ಟಿರೋಂಥ ಪಾಠ ಅದು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ. ಅಷ್ಟು ನನಗೆ ಪಾಠ, ಜೀವನದ ಪಾಠ, ಕೆಲಸದ ನಾಲೆಡ್ಜು, ತುಂಬ ವಿಷಯ ಹೇಳ್ಕೊಟ್ಟಿದೆ.
ನಿಮ್ಮ ಸಿನಿಮಾದ ತುಣುಕುಗಳನ್ನು ಬಿಟ್ಟು ಏನು ಜನರ ಜನರಿಗೆ ಆಲ್ರೆಡಿ ತಲೆಗೆ ಹುಳ ಬಿಟ್ಟಿದ್ದೀರಾ. ಉಪ್ಪಿ ಸರ್ ಹೀರೋನಾ ಅಥವಾ ವಿಲನ, ಅಥವಾ shivaraj kumar ಸರ್ ಹೀರೋನಾ ಅಥವಾ ವಿಲನ, ಯಾರಿಗೆ ಯಾವ ರೀತಿ ತೋರ್ಸಕ್ಕೆ ಹೊರಟಿದ್ದೀರಾ ಕಥೆಯಲ್ಲಿ? ಸ್ವಲ್ಪ ಹಿಂಟ್ ಕೊಡೋದಾದ್ರೆ ನಮ್ಮ ಗ್ಯಾರಂಟಿ ನ್ಯೂಸ್ಗೆ.
ಗ್ಯಾರಂಟಿ ನ್ಯೂಸ್ಗೆ ಗ್ಯಾರಂಟಿಯಾಗಿ ಹೇಳ್ತೀನಿ, ಆಗಸ್ಟಲ್ಲಿ ಸಿನಿಮಾ ಬರುತ್ತೆ, ನೀವೆಲ್ಲ ನೋಡಿ, ನಿಮಗೆ ನಿಮ್ಮ ಕ್ವಶನ್ಗೆ ಉತ್ತರ ಸಿಗುತ್ತೆ.
ಆಮೇಲೆ ಇನ್ನೊಂದೇನೆಂದರೆ, ಈ ಸಾಂಗು ವಿಜಯ್ ಪ್ರಕಾಶ್ ಅವ್ರ ಕೈಯಲ್ಲಿ ಹಾಡಿಸಿದ್ದೀರಾ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಂಡಿಯಾದಲ್ಲಿ one of the costliest voice ಅಂದರೆ ನಮ್ಮ ವಿ ಪಿ ಸರ್. ಅವರ ರೆಮ್ಯುನರೇಷನ್ನು ಏನಂತ ಹೇಳ್ಕೊ ಬಿಟ್ಕೊಡ್ಬೋದಾ?
ರೆಮ್ಯುನರೇಷನ್ ನಾನು ಹೇಗೆ ಬಿಟ್ಕೊಡೋದು, ಬಟ್ ನೀವು ಹೇಳ್ದಂಗೆ ದುಡ್ಡಿಗಿನ ಹೆಚ್ಚಾಗಿ ಕಾಸ್ಟ್ಲಿಯೆಸ್ಟ್ ವಾಯ್ಸ್ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ ಅವರ ವ್ಯಕ್ತಿತ್ವ, ಅವರ ವ್ಯಕ್ತಿತ್ವಕ್ಕೆ ದುಡ್ಡು ಕಟ್ಟೋಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದ್ದರಿಂದ ಅವರ ಅವ್ರಿಗೆ ಎಷ್ಟೇ ನಾನು ಪೇಮೆಂಟ್ ಕೊಟ್ಟರು ಕಮ್ಮಿ ಆಗುತ್ತೆ.
ಇನ್ನೊಂದು ಇನ್ನೊಂದು ಮೇನ್ ಕ್ವಶನ್ನು, ನಂದಲ್ಲ ಇದು ಕ್ವಶನ್ನು, ನಮ್ಮ ನಮ್ಮ ಪ್ರೇಕ್ಷಕರ ಪ್ರಶ್ನೆ ಇದು. ಮೂರು ಮೂರು ಜನ ಹೀರೋಸ್ ಇದ್ದಾರೆ, ಹೀರೋಯಿನ್ ಯಾರು ಸರ್ ಈ ಸಿನಿಮಾಗೆ?
ಅಲ್ಲ, ಈ ಸಿನಿಮಾಗೆ ಒಬ್ಬರು ಹೀರೋಯಿನ್ ಇದ್ದಾರೆ, ಒಂದೇ ಒಂದು ಇದು ಕೌಸ್ತುಭಮಣಿ ಅಂತ, ಅವರು ಈ ಸಿನಿಮಾ ಹೀರೋಯಿನ್.
ಆಮೇಲೆ ಈ ಸ್ಟೇಜ್ ಮೇಲೆ ಒಬ್ಬರು ಅದೇ ಆ್ಯಂಕರ್ ಒಂದು ಮಾತು ಹೇಳಿದರು, ಮುಂದಿನ ತಿಂಗಳು ಇನ್ನೊಂದು ದೊಡ್ಡ ಸರ್ಪ್ರೈಸ್ ಇದೆ ನಿಮಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಅಂತ ಹೇಳಿದರು. ಈ ಸಿನಿಮಾದಲ್ಲಿ ಮೂರು ಜನ ಹೀರೋಸ್ನ ಬಿಟ್ಟು ಮತ್ತಿನ್ನೊಬ್ಬ ನಟ ಈ ಸಿನಿಮಾದಲ್ಲಿ ಇರ್ತಾರೆ, ಆ್ಯಕ್ಟ್ ಮಾಡ್ತಾರೆ ಅಂತಕ್ಕಂಥ ಆ ಊಹಾಪೋಹಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಏನು ಹೇಳ್ತೀರಾ?
ನಾನು ಆ ಸರ್ಪ್ರೈಸ್ ರಿವೀಲ್ ಮಾಡೋರ್ಗು ಜನ ಏನು ಬೇಕಾದ್ರೂ ಅಂದ್ಕೊಳ್ಳಿ, ಬಟ್ ಒಂದು ಒಳ್ಳೆ ವಿಷಯ ಇಟ್ಟಿದ್ದೀವಿ ಸರ್.
ಇದೆ ಅಂದರೆ ಇನ್ನೊಬ್ಬ ಹೀರೋ ಇದಿರ್ಬೋದಾ?
ಅದು ಅದು ಸರ್ಪ್ರೈಸ್ ಇದೆ.
ಸರ್ಪ್ರೈಸ್ ಇದೆ.
ಸರ್, ಪ್ರಸ್ತುತ ಈಗ ನೋಡೋದಾದರೆ ಜನ ನಮ್ಮ ನಮ್ಮ ಕರ್ನಾಟಕದ ಸಿನಿಮಾಗಳಂತಲೇ ಅಲ್ಲ, ಆಲ್ ಓವರ್ ಇಂಡಿಯಾ ಇರ್ಬೋದು, ಥಿಯೇಟರ್ಗೆ ಜನ ಬರ್ತಿಲ್ಲ ಸಿನಿಮಾ ನೋಡೋದಕ್ಕೆ. ಏನು ಕಾರಣ ಇರ್ಬೋದು ಮತ್ತು ಇದು ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಾ
ಸರ್? ಇಲ್ಲ, ಇದೇ ಇದರಲ್ಲೇ ಅಲ್ವಾ ಬಾಹುಬಲಿನ ಸಾವಿರ ಕೋಟಿ ಮಾಡಿದ್ದು. ನಮ್ಮದು ಸಿನಿಮಾಗಳು ತೌಸಂಡ್ ಕ್ರೋರ್ಸ್ ಅಂತ ನಾವು ಕೇಳ್ತಾನಿಲ್ಲ. ಕೆ ಜಿ ಎಫ್ ಆಯ್ತಲ್ವಾ, ಕಾಂತಾರ ಆಯಿತು, ಈ ಥರ ಎಷ್ಟೋ ಸಿನಿಮಾಗಳು ಆಗ್ತಾನೇ ಇದೆ, ಅದು ನಡೀತವೆ. ನನಗೆ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ನನ್ನ ನನ್ನ ಮಟ್ಟಿಗಂತೂ ನನಗೆ ನಂಬೋ ವಿಷಯ ಅಲ್ವೇ ಅಲ್ಲ. ಯಾಕಂದರೆ ಭಾರತದಲ್ಲಿ ಸಿನಿಮಾ ಅನ್ನೋದು ಒಂದು ಪಾರ್ಟ್, ಜೀವನ, ಜನರ ಜೀವನದಲ್ಲಿ ಒಂದು part of Indian population cinema. ಅವ್ರಿಗೆ ಸಿನಿಮಾ ಪ್ರೀತಿಸೋಷ್ಟು ಬೇರೆ ಯಾವ ಕಂಟ್ರಿಲೂ ಪ್ರೀತಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಭಾರತದಲ್ಲಿದೆ. ಅದಕ್ಕೆ ನಾವು ಒಳ್ಳೊಳ್ಳೆ ಸಿನಿಮಾ ಅವ್ರನ್ನ ಅವ್ರನ್ನ ಸರ್ಪ್ರೈಸ್ ಮಾಡೋ ಥರ ಸಿನಿಮಾಗಳು ಮಾಡಬೇಕಷ್ಟೆ. ಸೊ ಅದು ಮಾಡೋಂಥ ಜವಾಬ್ದಾರಿ ಹೊತ್ಕೊಂಡಾಗ ಅದ್ರ ಕಡೆನೇ ಹಿಂದೆನೇ ಬಿದ್ದು ಕೆಲಸ ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಸರ್. ಇದು ಜೂಜು ಥರ ಅಲ್ಲ, ಹಿಂಗೇನೋ ಬಂದ್ಬಿಡ್ಬೋದೇನೋ, ಹಿಂಗೆ ಹಾಕ್ಬಿಟ್ರೆ ಹಿಂಗೆ ಆಗ್ಬಿಡ್ಬೋದೇನೋ ಅಂತ ಮಾಡೋದು ಕೆಲಸ ಅಲ್ಲ. ಅವ್ರು ಬರಲೇಬೇಕು, ಮಾಡಲೇಬೇಕು, ನೋಡಲೇಬೇಕು, ಇಷ್ಟಪಡಲೇಬೇಕು. ಅದಕ್ಕೆ ನಾವೇನು ಮಾಡಬೇಕು? ಅದಕ್ಕೆ ಕೆಲಸ ಮಾಡಬೇಕು, ಅದಕ್ಕೆ ಟೈಮ್ ಮಾಡಬೇಕು, ಪ್ಲ್ಯಾನ್ ಮಾಡಬೇಕು, ಟೈಮ್ ತೊಗೊಬೇಕು. ದುಡ್ಡು ಹಿಂದೆ ಮಾತ್ರ ಬಿದ್ದು ಸಿನಿಮಾ ಮಾಡದೆ ಸಿನಿಮಾ ಸಿನಿಮಾ ಪ್ರೀತಿ, ಆ ಪ್ಯಾಷನ್ಗೋಸ್ಕರ ಕೆಲಸ.
ಸರ್? ಎಲ್ಲ ಒಬ್ಬ ವ್ಯಕ್ತಿಯ ಸಕ್ಸ್ನ ಸಕ್ಸಸ್ನ ಹಿಂದೆ ಹೆಣ್ಣು ಇದ್ದೇ ಇರ್ತಾರಂತೆ. ನಿಮ್ಮ ವಿಷಯಕ್ಕೆ ಬಂದಾಗ, ಅದರಲ್ಲೂ ಮೊದಲ ಬಾರಿ ಡೈರೆಕ್ಷನ್ಗೆ ಇಳಿದಾಗ ನಿಮ್ಮ ಮನೆಯವರು ಏನನ್ನು ಇದಕ್ಕೆ ಸಪೋರ್ಟ್ ಕೊಟ್ರಾ, ಏನಾದರೂ ಸಜೆಷನ್ ಕೊಟ್ರಾ, ಲೈಕ್ ಯಾವ ರೀತಿ ಅವರು ಟ್ರೀಟ್ ಮಾಡಿದರು, ಏನಂದ್ರು ಸರ್ ಈ ಮೊದಲ ಡೈರೆಕ್ಷನ್ಗೆ?
ಇಲ್ಲ, ನಾನು ನಾನು ಇಲ್ಲಿವರೆಗೂ ಬಂದು ಆರಾಮಾಗಿ ಕೂತಿದ್ದೀನಿ ಅಂದರೆ ಅದಕ್ಕೆ ನನ್ನ ಹೆಂಡತಿ ಬಹಳ ಮುಖ್ಯವಾದ ಪಾತ್ರ. ಯಾಕಂದರೆ ಯಾರ ಲೈಫಲ್ಲೂ ಆ ಥರ ಒಂದು ಹೆಂಡತಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಏನೂ ಡಿಮ್ಯಾಂಡ್ಸ್ ಇಲ್ಲದೆ, ನನ್ನ ಕೆಲಸನ ಮಾಡಲಿ ಅಂತ ಅವ್ರ ಆಸೆಗಳನ್ನೆಲ್ಲ ತ್ಯಾಗ ಮಾಡಿದ್ದಾರೆ. ಅವರಿಗೆ ಅವ್ರ ಋಣ ಮಾತ್ರ ತೀರ್ಸೋಕ್ಕಾಗೋದಿಲ್ಲ. ನೀವು ಹೇಳ್ದಂಗೆ ಅವ್ರಿಗೆ ಸಿನಿಮಾದವರಲ್ಲ, ಬಟ್ ಏನೋ ಮಾಡ್ತಾಯಿದ್ದಾರೆ ಅವರು, ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ನಾನು ಹಿಂದೆ ನಿಂತು ಅವರೆಲ್ಲ ಕೆಲಸಗಳು ಅವ್ರು ಮಾಡಿಕೊಂಡು ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡಿದಂಥ ದೇವತೆ ಅಂತ ಹೇಳ್ಬೋದು ನಾನು ಹೇಳ್ತೀನಿ.
ಓಕೆ ಸರ್, ನಮ್ಮ ಜೊತೆ ಮಾತಾಡೋದಕ್ಕೆ thank you. ನಿಮ್ಮ ಸಿನಿಮಾ ಸಕ್ಸಸ್ ಆಗಲಿ. Thanks. So ಇದಾಗಿತ್ತು ಮ್ಯೂಸಿಕ್ ಮಾಂತ್ರಿಕ arjun janya ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಚೇತನ್ ನಾಯ್ಕ್, ಬೆಂಗಳೂರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.